Good morning, ನಾನು Sunera, wellness coach and gym trainer. So ನಾವು ಹೆಲ್ತಿಯಾಗಿ ಇವಾಗ ನಮ್ಮ ಬಾಡಿಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದರೆ ಇವಾಗ ನಾವು ಈ ತ್ರೀ ಥಿಂಗ್ಸ್ನ ನೆನ್ಪಿಟ್ಕೋಬೇಕು. ಫಸ್ಟ್ ಆಫ್ ಆಲ್, ಫಸ್ಟ್ ಒಂದು ಬಂದು ಕ್ವಾಂಟಿಟಿ. ಕ್ವಾಂಟಿಟಿ ಅಂದರೆ ಇವಾಗ ಎಷ್ಟು ತಿಂತಾ ಇದ್ದೀವಿ ನಾವು, so very important. For example ತಗೊಳ್ಳಿ, ಮಿಕ್ಸ್ಚರ್, ಬಿಸ್ಕೆಟು ಮತ್ತು ಪೀನಟ್ಸು, ಇದೆಲ್ಲ ನೋಡೋಕ್ಕೆ ಕಡಿಮೆ ಕ್ವಾಂಟಿಟಿ ಕಾಣಿಸುತ್ತೆ, ಬಟ್ ಕ್ಯಾಲರೀಸ್ ಹೈ ಇರುತ್ತೆ. ಸೊ ಇದು ನೋಡ್ಕೋಬೇಕು ನಾವು ಎಷ್ಟು ಕ್ಯಾಲರೀಸ್ ಹೋಗ್ತಿದೆ ಅಂತ. ನೆಕ್ಸ್ಟ್ ಬಂದು ಟೈಮಿಂಗ್ಸ್, ವೆರಿ ಇಂಪಾರ್ಟೆಂಟ್. ಟೈಮಿಂಗ್ಸ್ ಯಾವ ಟೈಮ್ಗೆ ಊಟ ಮಾಡ್ತಾ ಇದ್ದೀವಿ, ಯಾವ ಟೈಮ್ಗೆ ತಿಂತಾ ಇದ್ದೀವಿ. ಇವಾಗ ಊಟ ಫಾರ್ ಎಕ್ಸಾಂಪಲ್ ನೋಡಿ, ಊಟ ಮಾಡಿದ ತಕ್ಷಣ ಹೋಗಿ ನಿದ್ದೆ ಮಾಡ್ತಾ ಇದ್ದೀವ, ಆ ಥರ ಏನಾದರೂ ಮಾಡ್ತಾ ಇದ್ದರೆ ನಾವು ಅದು ಏನು ಫುಡ್ ಇದೆ ನಮಗೆ ವಿಷ ಆಗಿಬಿಡುತ್ತೆ ಬಾಡಿಗೆ. ಅದು ಹೆಲ್ತಿ ಕಡೆಯಿಂದ ಹೋಗಿ ನೋಡಿ ಅನ್ಹೆಲ್ತಿ ಮಾಡ್ಕೊತಾ ಇದ್ದೀವಿ ಬಾಡಿಗೆ, ಇದು ಗೊತ್ತಿಲ್ದಿರ ಹಿಂಗೆ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಥರ್ಡ್ ಒನ್ ಬಂದು ನ್ಯೂಟ್ರಿಷನ್. ಇದು ಅಂತೂ ಫುಲ್ ಇಂಪಾರ್ಟೆಂಟ್ ಬಾಡಿಗೆ nutrition very very important. So ಇದು ಬಂದು ಫಾರ್ ಎಕ್ಸಾಂಪಲ್ 1500 ಕ್ಯಾಲರೀಸ್ ನಾವು ಕೊಡ್ತಾ ಇದ್ದೀವಿ ಪರ್ ಡೇಗೆ ಕೊಡಬೇಕು. ಸೊ 1500 ಕ್ಯಾಲರೀಸ್ ಪರ್ ಡೇಗೆ ಕರೆಕ್ಟಾಗಿ ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ಫೈಬರ್ ಎಷ್ಟಿರಬೇಕು, ಪ್ರೋಟೀನ್ ಇರಬೇಕು, ವಿಟಮಿನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು, ಇದೆಲ್ಲ ಯಾವುದು ಲೆಕ್ಕ ಇಲ್ದಿರ ನಾವು ನಾರ್ಮಲಿ 1500 ಕ್ಯಾಲರೀಸ್ ಕೊಡಬೇಕು, 1500 ಕ್ಯಾಲರೀಸ್ ಕಾರ್ಬೋಹೈಡ್ರೇಟ್ಸೇ ಕೊಡ್ತಾ ಇದ್ದೀವಿ. ಸೊ ನೋಡಿ, ಬಾಡಿ ಅನ್ಹೆಲ್ತಿ ಆಗ್ತಾ ಇದೆ. ಸೊ ಇದರಿಂದಾನೇ ಈ ಮಿಸ್ಟೇಕ್ಸ್ ಎಲ್ಲ ಮಾಡ್ತಾ ಇರ್ತೀವಲ್ವ ನಾವು, ಸೊ ಇದರಿಂದಾನೇ ನಮ್ಮ ಬಾಡಿ ಅನ್ಹೆಲ್ತಿ ಕಡೆ ಹೋಗ್ತಾ ಇರೋದು. ಸೊ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಫುಡ್ನ ಹೆಲ್ತಿ ಕಡೆಯಿಂದ ಅನ್ಹೆಲ್ತಿಗೆ ತಗೊಂಡು ಹೋಗಬಾರ್ದು ಅಂದರೆ ಈ 3 ಪಾಯಿಂಟ್ಸ್ನ ಫಾಲೋ ಆಗಿ ನೀವು, ನಾವು ಎಲ್ಲರೂ ಫಾಲೋ ಆಗಬೇಕು. ಸೊ ವೆಯ್ಟ್ ಲಾಸ್ ಜರ್ನಿಯಲ್ಲಿ very important. So thank you, ಎಲ್ಲರಿಗೂ ಫಾಲೋ ಆಗ್ತೀರಾ ಅಂದ್ಕೊತೀನಿ. Thank you.